Audio Jungle. Audio Jungle.
Chetan sir ಅವರ ಉಪಸ್ಥಿತಿಯಲ್ಲಿ
ಕ್ಯಾಮ್ರಾದ ಹೋಗ್ತವೆ.
ಪುಟ್ಟ ಅದು ಕ್ಯಾಮ್ರಾ ಇಸ್ಕಪ್ಪ ಸರ್ ಬನ್ನಿ.
ಎಸ್, ಎಲ್ರಿಗೂ ನಮಸ್ಕಾರ. ಆ, ನಿಮಗೆ ಗೊತ್ತಿರುವಂತೆ ಆ, ನಾನು ಆನಂದರಾಗ ಧಾರಾವಾಹಿಯ ನಾಯಕ ನಟ ಮಿಮಿಕ್ರಿ ಮಂಜು. ವಿಶೇಷ ಮೊದಲಿಗೆ ನಮ್ಮ ಜನಪ್ರಿಯ ಹಾಗೂ ಕರ್ನಾಟಕ ರತ್ನ
ಲೈಟ್ ಬರಲ್ವಾ? ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ.
ಹಂಗೆ ಮಾಡಕತ್ತಿ.
ಹತ್ರ ಹೋಗಿ ಪುನೀತ್.
ನಿಮ್ಮ ಸಾಧನೆ ಯಾವಾಗಲೂ ಒಳ್ಳೆಯದಾಗಲಿ. ಆಶೀರ್ವಾದ ಯಾವಾಗಲೂ.
ಪುನೀತ್ ಬ್ರದರ್.
ಹತ್ರ ಹತ್ರ.
ಮಂಜು ಹತ್ರ ಬನ್ನಿ.
ಇವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ಮೈಸೂರಲ್ಲಿ ನಮ್ಮ
ಸಂಪ್ರೀತ್ ಅಣ್ಣ ಅಣ್ಣ ಕೊಡು. ಆದಿತ್ಯ. ಆದಿತ್ಯ ಆ, ನಮ್ ಜೊತೆಗೆ ಆ, ಮಾದೇಶ್ವರ ಬೆಟ್ಟದಿಂದ ಬಂದು ಸಪೋರ್ಟ್ ಮಾಡಿದ್ದಾನೆ. ಲಕ್ಷ್ಮಿ ಮೇಡಮ್ ಈ ಚಿತ್ರಕ್ಕೆ ಏನು ಫೌಂಡರ್ ಅಂತೀವಿ, ಒಂದು ವರ್ಷಗಳ ಹಿಂದೆ ಇವರೇ ನಮ್ಗೆ ಪ್ಲಾನ್ ಕೊಟ್ಟಿದ್ದು ರಂಗೋಲಿಯಲ್ಲಿ ಮಾಡೋಣ ಅಂತ. ನಮ್ಮ ತಂಡದಲ್ಲೂ ಕೂಡ ಸಾಕಷ್ಟು ಜನರು ಟ್ಯಾಲೆಂಟೆಡ್ ತುಂಬಾ ಇದ್ದಾರೆ. ನನ್ನ ಒಂದು ಹಾಗೇನೆ ಚೇತನ್ ಸರ್ ಅಂತ ಇದ್ದಾರೆ, ಅವ್ರು ಕೂಡ ಬಂದಿಲ್ಲ. ಅಮ್ಮ ಇನ್ನೊಂದು
ಸರ್, ಅವ್ನಿಗೆ ಮಾಡಿ ಸರ್. ಅವ್ನು ಕಲೆ ತೋರಿಸೋದು ಮೈಸೂರಿಗೆ ಹೆಮ್ಮೆ ತಂದಿದ್ದಾನೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ಸಾಕು ಸಾಕು ಸಾಕು. ಏ, ಕೊಡು.
ಒಳ್ಳೇದಾಗ್ಲಿ.
Thank you sir, miss you Chetan sir. ನಮ್ ಬಹಳ ಮಿಸ್ ಮಾಡ್ಕೋತಾ ಇದ್ದೀನಿ, ಯಾಕೆಂದ್ರೆ ಆ ವ್ಯಕ್ತಿ ಇರ್ಬೇಕಾಗಿತ್ತು ಇವಾಗ ನಮ್ಮ.
ಬೈಟ್ ಹಾಕೊಂಬಿಡೋದಾ? ಇಲ್ಲ ಇಲ್ಲ, ಬೈಟ್ ಹಾಕೊಂಬಿಡೋದು. ಬನ್ನಿ.
ಬೈಟ್
ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಯುವಕರ ಆಶಾ ಕಿರಣ ಅಪ್ಪು ಬಾಸ್ಗೆ, ಚೇತನ್ ಸರ್ಗೆ.
ಎಲ್ರಿಗೂ ಲೈನ್ ನಿಂತ್ಕೊಳ್ಳಿ. ಬನ್ನಿ ಅಮ್ಮ ಈ ಕಡೆ. ಸರ್ ಸಂಜಯ್ ಸರ್, ಅಮ್ಮ ಇಲ್ಲಿ, ಅಮ್ಮ ಅಮ್ಮ.
ಅವತ್ತು ಇದಾಗೋಯ್ತು. ಈ ಕಡೆ, ಈ ಕಡೆ. ಪ್ರತಿ ಸರಿ ನಾವು ಏನು ರಂಗೋಲಿ ಆರ್ಟ್ ಮಾಡ್ತಿದ್ದೀವಿ, ಅದಕ್ಕೆಲ್ಲ ಮೂಲ ಕಾರಣನೇ ಅಪ್ಪು ಸರು. ಲಾಸ್ಟ್ ಇಯರು ನಾವು ಅಪ್ಪು ಸರ್ ಅವ್ರಿಗೆ ಒಂದು ಟ್ರಿಬ್ಯೂಟ್ ಮಾಡಬೇಕು ಅಂದ್ಬಿಟ್ಟು ಮಾಡಿದ್ವಿ. ರಂಗೋಲಿ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಆ ರಂಗೋಲಿ ಕಲಾವಿದೆ ಆದಂಥ ಲಕ್ಷ್ಮಿ ಮೇಡಮ್ ಹಾಗೆಯೇ ದೀಪಾ ಮೇಡಮ್ ಅವರು, ನಾವೆಲ್ಲ ಕೊಲೀಗ್ಸು. ಹಾಗೆ ಮಾತಾಡುವಾಗ ಒಂದು ಟೀಮ್ ರೆಡಿ ಮಾಡಿದ್ವಿ. ಅದು ನಿಮಗೆ ಗೊತ್ತು, ಮಂತ್ರಾಲಯದಲ್ಲಿ ಮೂವತ್ತಾರು ಸಾವಿರ ಸ್ಕ್ವೇರ್ ಫೀಟ್ ಅಷ್ಟು ದೊಡ್ಡದಾಗಿ ಮಾಡಿ ದಾಖಲೆಯನ್ನು ಮಾಡಿದ್ವಿ. ಅದೇ ರೀತಿ ಅದೇ ಆ ನಿಟ್ಟಿನಲ್ಲಿ ಇವತ್ತು ಕೂಡ ನಾವು ಒಂದು ದಾಖಲೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಈ ದಾಖಲೆ ಬಂದು ಬರೀ ಆರೂವರೆ ಗಂಟೆಯಲ್ಲಿ ಐದು ಜನ ಸದಸ್ಯರಿಂದ ಎಂಟು ಸಾವಿರದ ನೂರು ಸ್ಕ್ವೇರ್ ಫೀಟ್ನನ್ನು ಕಂಪ್ಲೀಟ್ ಮಾಡಿದ್ದೀವಿ. ಏನಂತಂದರೆ ವಿಶ್ವ ದಾಖಲೆಗೆ ಇದು ಬೇಕಿತ್ತು. ಎಲ್ಲ ತುಂಬ ದೊಡ್ಡ ದೊಡ್ಡದು ಇದರಲ್ಲಿ ಟೀಮ್ನ ಮೆಂಬರ್ ಎಲ್ಲ ಇದು ಮಾಡ್ತಾರೆ, ಬಟ್ ನಾವು ಕಡಿಮೆ ಅವಧಿಯಲ್ಲಿ ಕಡಿಮೆ ಮೆಂಬರ್ಸ್ ಮಾಡಿರುವಂಥ ಚಿತ್ರ ಇದು. ಅಪ್ಪು ಸರ್ ಅವರ ಹುಟ್ಟುಹಬ್ಬ ಎಲ್ರಿಗೂ ಖುಷಿ, ಅವ್ರವ್ರ ಹುಟ್ಟುಹಬ್ಬಕ್ಕಿಂತ ಹೆಚ್ಚಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅಪ್ಪು ಸರ್ ಎಂದೆಂದಿಗೂ ನಮ್ಮ ಮನಸ್ಸಿನಲ್ಲಿ ಜೀವಂತವಾಗಿರ್ತಾರೆ, ಅವ್ರ ಯುವಕರಿಗೆ ಸ್ಫೂರ್ತಿ. ಸೊ ಹಾಗಾಗಿ ನಾವು ಕೂಡ ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ ಅಂದ್ಕೊಂಡು ಈ ಒಂದು ಪ್ಲ್ಯಾನ್ನ ಮಾಡಿದ್ವಿ. ಅದರಂತೆ ಒಂದು ಏನೇ ಒಂದು ಪ್ಲ್ಯಾನ್ ಮಾಡಿದ್ರು ಕೂಡ ಅದಕ್ಕೆ ಎಕನಾಮಿಕ್ ಆಗಿ ನಮಗೆ ಸಪೋರ್ಟ್ ಬೇಕು. ನಮಗೆ ಚೇತನ್ ರಾಜ್, ಭುವನ ರಾಜ್ ಫೌಂಡೇಶನ್ನ ಮಾಲೀಕರಾದಂಥ ಚೇತನ್ ರಾಜ್ ಅವರು ನಮಗೆ ಬಹಳ ಸಪೋರ್ಟನ್ನು ಮಾಡಿದ್ರು. ಆ ಸಪೋರ್ಟಿಂದ ಇವತ್ತು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಅವ್ರ ಉಪಸ್ಥಿತಿಯಲ್ಲಿ ರವಿ ಸರ್ ಇದ್ದಾರೆ, ಅವ್ರಿಗೂ ಕೂಡ ಕೃತಜ್ಞತೆಯನ್ನು ತಿಳಿಸ್ತೀನಿ. ನಮ್ಮ ಮೈಸೂರಿನ ಒಂದು ಪುನೀತ್ ಕಲಾವಿದರ ಬಳಗ ಏನಿದೆ, ನನ್ನ ತಂಡದಲ್ಲಿ ಐದು ಜನ, ತುಂಬ ಜನ ಸದಸ್ಯರಿದ್ದಾರೆ. ಅದರಲ್ಲಿ ಐದು ಜನ ಸಂಪ್ರೀತು, ಹಾಗೇನೆ ಲಕ್ಷ್ಮೀ ಸಿ, ಹಾಗೇನೆ ಆದಿತ್ಯ, ರಾಘವ್ ರಾಘವ್ ಹರಳಿಕಟ್ಟೆ, ಹಾಗೇನೆ ಪುನೀತ್, ನಾನೇ, ಆಮೇಲೆ ಇನ್ನೂ ನನ್ನ ಎಲ್ಲ ಸ್ನೇಹಿತರು, ಒಟ್ಟು ಐದು ಜನ ಸದಸ್ಯರು ನಾವೆಲ್ಲ ಸೇರಿ ಈ ಥರ ಮಾಡಿದ್ದೀವಿ. ಭಾಳ ಖುಷಿ ಆಗುತ್ತೆ. ಅದರಲ್ಲೂ ನನಗೆ ಮಾಧ್ಯಮದವರು ಬಹಳ ಸಪೋರ್ಟ್ ಮಾಡಿದ್ರಿ. ಇವತ್ತು ಈ ಕ್ಷಣಕ್ಕೆ ಅದೆಷ್ಟೋ ವ್ಯೂ ಆಗಿದೆ, ಭಾಳ ಖುಷಿ ಆಗ್ತಿದೆ.
ಎಷ್ಟು ಕೆ ಜಿ ರಂಗೋಲಿ ಬಳಸಿದ್ರು?
ಸರ್, ಇದು ಕೆ ಜಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮೂಟೆಯಲ್ಲಿ ನಲ್ವತ್ತು ಕೆ ಜಿ ಬರುತ್ತೆ. ಆ ಥರದ್ದು ಇಪ್ಪತ್ತ ಎಂಟು ಮೂಟೆ ತಗೊಂಡ್ವಿ. ಆ ಇಪ್ಪತ್ತೆಂಟು ಮೂಟೆಯಲ್ಲಿ ಮಾಡಿರುವಂಥ ಚಿತ್ರ ಸರ್ ಇದು. ಇದ್ರ ವಿಸ್ತೀರ್ಣ ಬಂದು ನೂರ ಮೂವತ್ತೈದು ಅಡಿ ಉದ್ದ, ಅರವತ್ತಡಿ ಅಗಲ.
ವಿಶೇಷತೆ ಅಂತ ಇದು ಪುನೀತ್ ರಾಜ್ಕುಮಾರ್ ಹೆಗಲ ಮೇಲೆ
ಪಾರಿವಾಳ ಇದೆ. ನೀವು ರಂಗೋಲಿ ಬಿಡಿಸ್ಬೇಕಾದ್ರೆ ಕೂಡ ಒಂದು ಪಾರಿವಾಳ ಇತ್ತು, ಅದು ಪಾರಿವಾಳ ಹೋಗ್ತಾನೆ ಇತ್ತು.
ಆ, ಅದು ಅದೇನೋ ಸೋಜಿಗ ಸರ್. ಯಾಕೆಂತಂದ್ರೆ ಈ ಚಿತ್ರ ಮಾಡಬೇಕಾದ್ರೂ ಅಷ್ಟೇ ಒಂದೇ ದಿನದ ಅವಧಿಯಲ್ಲಿ ಲಾಸ್ಟ್ ಇಯರ್ ಮಾಡಿದ್ದು. ಅಪ್ಪು ಸರ್ ಅವರಿಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದ್ರೆ ಭಾಳ ಇಷ್ಟ ಅಂತೆ. ಇಲ್ಲಿ ಎಲ್ಲರೂ ಹೇಳ್ತಾರಲ್ಲ, ಇಲ್ಲಿ ಕಾ ಕೆಲವರನ್ನ ಪೊಲೀಸವ್ರನ್ನೆಲ್ಲ ಅಪಾಯಿಂಟ್ ಮಾಡ್ತಾರೆ, ಬಟ್ ಇಲ್ಲಿ ಲೋಕಲ್ ಅವರೇ ಯಾರನ್ನೂ ಒಳಗಡೆ ಬಿಡ್ತಾ ಇರಲಿಲ್ಲ. ಅಪ್ಪು ಸರ್ ಅಂತ ಅಂದ್ಬಿಟ್ಟು ಅಷ್ಟು ಪ್ರೀತಿ ಇದೆ. ಅಂದ್ರೆ ಈ ಜಾಗಕ್ಕೂ ಅವ್ರಿಗೂ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅನ್ಸುತ್ತೆ. ಅದ್ರ ಜೊತೆಗೆ ನನ್ನ ಒಂದು ಇಲ್ಲಿಗೆ ಥಾಟ್ ಬಂತು. ಸೊ ಅದೊಂದು ಮಿರಾಕಲ್ ಲಾಸ್ಟ್ ಇಯರ್ ಅದು ನಡೆದಿತ್ತು. ಸೊ ಇವು ಇವತ್ತು ನಿನ್ನೆ ಏನಾಯಿತು, ಒಂದು ಪಾರಿವಾಳ ಇದೆಲ್ಲ ಚಿತ್ರ ಎಲ್ಲ ಮುಗಿದ್ಮೇಲೆ ಒಂದು ಪಾರಿವಾಳ ಬಂದು ಅಲ್ಲಿ ಪಾರಿವಾಳ ಇದೆಯಲ್ಲ ಅದೇ ಜಾಗದಲ್ಲಿ ಕುಂತಿತ್ತು. ಮ- ಸಾಧಾರಣ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಆ ಥರ ಆಗಿತ್ತು. ಆ ಪಾರಿವಾಳ ಹೋಗ್ತಾನೆ ಇರಲಿಲ್ಲ ಸರ್. ಅದು ಏನೋ ಒಂದು ಫೀಲಿಂಗು, ಒಂಥರ ಏನೋ ಒಂದು ವೈಬ್ ಇತ್ತು ಅದು. ಅದು ಬಹಳ ಖುಷಿ ಆಯ್ತು. ನಾವು ಆರಿಸಿದ್ರು ಹೋಗ್ತಾ ಇರಲಿಲ್ಲ, ಆರಿದ್ರು ಹೋಗಿ ಬಂದು ಅಲ್ಲಿ ಕುತ್ಕೋತಾ ಇತ್ತು. ಈ ಥರ ಒಂದು ವಿಭಿನ್ನವಾಗಿತ್ತು
ಸರ್, ಈಗ ಮಳೆ ನಿನ್ನೆಯಿಂದ ಮೈಸೂರಲ್ಲಿ ದುರ್ಮುಖ, ನಿಮ್ಗೆ ಏನಾದ್ರು ಭಯ ಆಯ್ತಾ, ಆಗುತ್ತಾ ಏನೋ ಅಂತ?
ಸರ್. ಖಂಡಿತ ಸರ್, ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಎಫರ್ಟ್ ಹಾಕಿ ಯಾರು ಕೂಡ ಚಪ್ಪಲಿ ಹಾಕೊಳ್ದೇನೆ ಬಿಸಿಲಲ್ಲೆಲ್ಲ ನಿಂತು ಮಾಡಿದ್ದೀವಿ. ಆ, ಏನೋ ಒಂದು ಮಳೆರಾಯನ ಭಯ ಇತ್ತು. ಆ ಒಂದು ರೀತಿಲಿ ಒಂದು ಶುಭ ಸಂಕೇತ ಅಂತನೂ ಆಸೆ ಇತ್ತು. ಬಟ್ ಏನಂತಂದ್ರೆ ಆ ಮೈಸೂರು ಸುತ್ತ ಮಳೆ ಬಂದಿದೆ, ಈ ಒಂದು ಜಾಗಕ್ಕೆ ಮಳೆ ಬಂದಿಲ್ಲ. ಆ, ಅದಕ್ಕೆ ದೇವರ ಒಂದು ಅನುಗ್ರಹ ಇದೆ. ಹಾಗೇನೆ ಅಪ್ಪು ಸರ್ ಅವರು ಕೂಡ ದೇವ್ರಂತ ನಾವು ಭಾವಿಸ್ತಾ ಇದ್ದೀವಿ. ಸೊ ಬಹಳ ಖುಷಿ ಆಗುತ್ತೆ ಸರ್, ಅದು ನಮ್ಗೇನು ತೊಂದರೆ ಆಗಿಲ್ಲ.
ಇದಾಗ್ಬಿಡ್ತದೆ ಸರ್.
ಹಾಂ, ಓಕೆ ಸರ್, ಓಕೆ.
ಓಕೆ.
ಸರ್ ಹೇಳಿ, ರಂಗೋಲಿಯಲ್ಲಿ ಬಹಳ ವಿಶೇಷ.
ಆ ಒಂದು ಟೀಮ್ಗೆ ಒಂದು ಬಡ ಕಲಾವಿದರಿಗಾಗಿ ಮತ್ತೆ ಒಂದು ಕಲಾವಿದರು ನಮ್ಮಂಥ ಎರೆಮರೆಕಾಯಿಯಾಗಿರೋರನ್ನ ಗುರುತಿಸುವಂಥ ಕೆಲಸವನ್ನ ಮಾಧ್ಯಮದವ್ರು ಮಾಡ್ತಾ ಇದ್ದಾರೆ. ಅವ್ರಿಗೂ ಹಾಗೇನೆ ಚೇತನ್ ಸರ್ ಅವ್ರಿಗೂ ಆ, ಬಹಳ ಹೃತ್ಪೂರ್ವಕವಾದಂಥ ಅಭಿನಂದನೆ ಅಂತ ತಿಳಿಸ್ತೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಬಹಳ ಅರ್ಥಪೂರ್ಣವಾಗಿ ಒಂದು ಕಾರ್ಯ ಮಾಡಿದ್ವಿ. ಅದೇನಂತಂದ್ರೆ ಆ, ಅಂಧರಿಗೆ ಒಂದು ಆ, ಯುವರತ್ನ ಅವಾರ್ಡ್ ಅಂತ ಒಂದು ಇದು ಮಾಡಿದ್ವಿ. ಏನಕ್ಕೆ ಅಂತಂದ್ರೆ ಅವರು ಕೂಡ ಯೂತ್ ಆಗಿ ಸಾಕಷ್ಟು ಆ, ವಲಯದಲ್ಲಿ ಹೆಸರನ್ನ ಮಾಡಿದ್ದಾರೆ. ಆ, ಅವ್ರನ್ನ ಇಲ್ಲಿ ಗುರುತಿಸುವಂಥ ಕಾರ್ಯವನ್ನ ಮಾಡಿದ್ವಿ. ಬಹಳ ಹೆಮ್ಮೆ ಇದೆ. ಆ, ಸು- ಸಾಕಷ್ಟು ಆ, ಪ್ರಶಸ್ತಿಯನ್ನ ಪಡೆದಿದ್ದಾರೆ, ಪಿ ಎಚ್ ಡಿ ಮಾಡಿದ್ದಾರೆ. ಇನ್ನೊಬ್ರು ಅಷ್ಟು ಕಣ್ಣು ಸರಿಯಾಗಿ ಕಾಣಲ್ಲ, ಆದರೂ ಕ್ರಿಕೆಟಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಅವರಿಬ್ಬರನ್ನ ಗುರುತಿಸಿದ್ದು ಬಹಳ ಖುಷಿ ಆಯಿತು. ಹಾಗೇನೆ ನಿಮ್ಮ ತಾಳ್ಮೆಯಿಂದ ನಮ್ಮ ಜೊತೆಗೆ ಇದ್ದು ಆ, ಮಾಧ್ಯಮದವರಿಂದ ಒಂದು ದೀಪ ಹಚ್ಚಿದ್ದು ನನಗೆ ಇನ್ನೂ ಬಹಳ ಹೆಮ್ಮೆ ಆಯಿತು. ಹಾಗೇನೆ ಆ, ನಮ್ಮ ಟೀಮ್ನ ಪೇರೆಂಟ್ಸ್ ಅವ್ರ ಕಡೆಯಿಂದ ಹೂವು ಅರ್ಪಿಸಿದ್ದು ಬಹಳ ಖುಷಿ ಆಯಿತು ಸರ್. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಗೇನು ಸಪೋರ್ಟ್ ಮಾಡಿದ್ರು ಚೇತನ್ ರಾಜ್ ಅವರ ಸರ್ ಅವರ ಅಣ್ಣನವರಿದ್ರು, ಅವರು ಕೂಡ ಒಂದೆರಡು ಮಾತು, ಅವರು ಹೇಗಾಯ್ತು ಅಂತ ಒಂದೆರಡು ಮಾತು ಹೇಳಿದ್ರೆ ಚೆನ್ನಾಗಿರುತ್ತೆ.
ಆದಂಥ ಪುನೀತ್ ರಾಜ್ಕುಮಾರ್ ಅವರು ಅವ್ರ ಕ- ಕುಟುಂಬಕ್ಕೆ ಮೈಸೂರು ಅಂತಂದರೆ ತುಂಬ ಒಂದು ಹೆಮ್ಮೆ ವಿಚಾರ. ಹಾಗಾಗಿ ನಮ್ಮ ಪುನೀತ್ ಕಲಾವಿದರು ಪುನೀತ್ ರಾಜ್ಕುಮಾರ್ನ ಎದ್ದು ಬರೋ ರೀತಿ ತೋರಿಸಿದ್ದಾರೆ. ಇದು ಎಲ್ಲರಿಗೂ ತುಂಬ ಸಂತೋಷ ಆಗ್ತಿದ್ದಾರೆ, ಅವ್ರ ಅಭಿಮಾನಿಗಳು ತುಂಬ ಖುಷಿಯಾಗಿದ್ದಾರೆ. ಹಾಗಾಗಿ ನಾವು ಇದು ಇಲ್ಲಿ ಏನು ಮಾತಾಡೋಂಥದ್ದು ಏನಿಲ್ಲ, ಯಾಕೆಂದರೆ ಈ ಕೈಲಿ ಮಾಡಿದ್ದು ಈ ಕೈಲಿ ಗೊತ್ತಾಗ್ಬಾರ್ದು ಅಂತೇಳಿ ಅಣ್ಣವರು ಹೇಳ್ಕೊಟ್ಟಿದ್ದಾರೆ. ಅದೇ ಅನುಗುಣವಾಗಿ ಯುವ ನಾಯಕರಾದಂಥ ಚೇತನ್ ಸರ್ ಅವರು ಅವರು ಇಷ್ಟೆಲ್ಲ ಇವ್ರಿಗೆ ಯುವಕರಿಗೆ ಸಪೋರ್ಟ್ ಮಾಡು ಮಾಡಿದ್ರು. ಆದರೆ ಮಾಡಿ ನಿಮ್ಗೆ ಇನ್ನೇನು ಏನಿದ್ರು ಹೇಳಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಚೇತನ್ ಸರ್ ಅವ್ರಿಗೆ ಮತ್ತು ನಮ್ಮ ಈ ಬಡ ಕಲಾವಿದರು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಸರ್.